Hello guys, ಎಲ್ರಿಗೂ ನಮಸ್ಕಾರ. Welcome back to Darshu, <laughs> sorry, Solitary Max channel. ಎಲ್ಲರೂ ಹಿಂಗಿದ್ರ ಗೈಸ್? ಸೂಪರ್ ಆಗಿದ್ರಿ ಅಂತ ತಿಳ್ಕೊತೀನಿ. ಈ ಒಂದು ಚಾನಲ್ ಒಳಗೆ ವಿಡಿಯೋಸ್ ಅಪ್ಲೋಡ್ ಮಾಡಿ ಭಾಳ ದಿನ ಆಯಿತು. ಯಾಕಂದರೆ ನಾನು ಕೂಡ ಭಾಳ ಬ್ಯುಸಿ ಇರುವಂಥ ಕಾರಣದಿಂದ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಈಗ ಕಂಟಿನ್ಯೂಸ್ ಆಗಿ ಈ ಒಂದು ಚಾನಲಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೇನೆ. ಹಾಗೆ ಈ ಒಂದು ಚಾನಲ್ ಕೂಡ ಬೆಳೆಸೋಣ. ನೀವು ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಹಾಗೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ತಪ್ಪದೆ ಎಲ್ಲರೂ ಕೂಡ ಲಾಸ್ಟಲ್ಲಿ ಲೈಕ್ನ ಮಾಡಿ ಗೈಸ್. ಹಾಗಾದರೆ ಬನ್ನಿ, ನಾನು ಫ್ರೀ ಫೈರ್ ಗೇಮ್ ಪ್ಲೇನ ಆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದ್ರೆ CS rank game ಪ್ಲೇನ ಆಡಬೇಕು ಅಂತ ಅಂದ್ಕೊಂಡಿನಿ. ಇದು ಫ್ರೀ ಫೈರ್ ನೋಡಿ, ರ್ಯಾಂಕ್ ಎಲ್ಲ ಇಳಿದೋಗೈತಿ, ಅಪ್ಡೇಟ್ ಆಗೈತಿ. ಈಗ ನಾನು CS rank ಆಡತ್ತೀನಿ. Let's start CS rank game play guys. Guys, ಯಾರ್ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ತಪ್ಪದೆ Solitary Max ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಈ ಒಂದು ವಿಡಿಯೋಗೆ ಎಲ್ಲರೂ ಕೂಡ ಲೈಕ್ನ ಮಾಡ್ಕೊಳ್ಳಿ ಗೈಸ್. ನೋಡಿ, ನಮಗೆ ಅಂತೂ ಫೇವ್ರೆಟ್ ಮ್ಯಾಪ್ ಅಂತಲೇ ಹೇಳ್ಬೋದು, ಬರ್ಮೂಡಾ ಮ್ಯಾಪ್ ಬಂದೈತೆ. ಆ ಬರ್ಮೂಡಾ ಮ್ಯಾಪ್ ಒಳಗೆ ಫ್ಯಾಕ್ಟ್ರಿ ಒಳಗಡೆ ಅದೀವಿ. ಈಗ ಫ್ಯಾಕ್ಟ್ರಿ ಒಳಗಡೆ ಇಟ್ಕೊಂಡು ನಾನೀಗ M500 ಗನ್ನ ತೊಗೊಂಡಿನಿ. ಆದರೆ ಇಲ್ಲಿ ಪ್ಲೇಯರ್ಸ್ ಇಲ್ಲ, ವೇಟಿಂಗ್ ಫಾರ್ the players ಅಂತ ತೋರ್ಸಾತೈತಿ. It's okay. ನಾಲ್ಕು ಜನ ಬಂದಾರು, ಎನಿಮೀಸ್ ನಾಲ್ಕು ಜನ, ನಾವು ನಾಲ್ಕು ಜನ ಇದ್ದೀವಿ. ನೋಡೋಣ ಗೈಸ್ ಯಾವ ರೀತಿ ಆಡ್ತೀನಿ ಅಂತ. ಬೆಂಕಿ ಗೇಮ್ ಪ್ಲೇ ಆಡ್ಬೇಕಂತ ಅನ್ಕೊಂಡಿನಿ. ಯಾಕಂದ್ರೆ ಫ್ರೀ ಫೈರ್ ಆಡಿ ಭಾಳ ದಿನ ಆಯಿತು. ಇಲ್ಲೇ ಒಂದಿಷ್ಟು ಡ್ಯಾಮೇಜ್ ಕೊಡೋಣ ಅಂತ ಅನ್ಕೊಂಡೆ. ಓ ತಗೋ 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 ಗೈಸ್, ಇಲ್ಲೇ ಹಂಗೆ ಡ್ಯಾಮೇಜ್ ಕೊಟ್ಕೊಂಡು ಸ್ಕೋಪ್ ಹಾಕೊಂಡೆ, ಒಂದು ಕಿಲ್ ಹೊಡೆದಾಕ್ಬಿಟ್ಟೆ. ಇನ್ನೊಂದು ಒನ್ ಟ್ಯಾಪ್ ಹೊಡಿಬೇಕಂತ ಅನ್ಕೊಂತೀನಿ. ಆದರೆ ಎನಿಮೀಸ್ ಎಲ್ಲಿದ್ದಾರೆ ನನಗೂ ಕೂಡ ಸ್ವಲ್ಪ ಗೊತ್ತಾಗಬೇಕು. ಓ, ಅಲ್ಲಿ ಆ ಕಡೆ ಸೈಡು ಸ್ವಲ್ಪ ಸೌಂಡ್ ಮಾಡ್ತವನೆ ಎನಿಮಿ. ಹೋಗೋಣ, ಇನ್ನ ಇಬ್ರು ಇದ್ದಾರೆ ಎನಿಮಿ. ಹಿಂದ್ಗಡೆಯಿಂದನೇ ಹೋಗೋಣ ಗೈಸ್. ಏ, ಇಲ್ಲಿ ನೋಡ್ಬೋಯ್ತವನೆ. ತಗೊಳ್ಳಿ ಗೈಸ್, ಒನ್ ಟ್ಯಾಪ್. ಆ ಕಡೆ ಹೊಡಿತಿದ್ದ ಇದ, ಅವನಿಗೆ ಹೊಡೆದು ಒನ್ ಟ್ಯಾಪ್ ಹೊಡೆದು ಈ ಒಂದು ಗೇಮಲ್ಲಿ ಅಂದರೆ ರೌಂಡಲ್ಲಿ ಡಬಲ್ ಕಿಲ್ಲ ಮಾಡ್ಕೊಂಡಿದ್ದೀನಿ ಗೈಸ್. ಬೆಂಕಿ ಅಂತಾನೆ ಹೇಳ್ಬೋದು ಗೈಸ್. ಗೈಸ್ ಗೈಸ್, ಈ ಒಂದು ರೌಂಡಲ್ಲಿ ಯಾವ ಗನ್ ತೊಗೊಳೋಣ? ನನಗಂತೂ ಈಗ P90 ತೊಗೋತೀನಿ ಗೈಸ್. P90 ನನ್ನ ಹತ್ರ Evo Gun ಸಿಕ್ಕಿದೆ ಸ್ಪಿನ್ನಲ್ಲಿ, ಬೆಂಕಿ ಅಂತಾನೆ ಹೇಳ್ಬೋದು ಗೈಸ್. ನೋಡಿ ಇಲ್ಲಿ ಹೆಂಗೆ ಕದರ್ರಾಗೈತೆ, ಡ್ಯಾಮೇಜ್ ಅಂತೂ ಅಲ್ಟಿಮೇಟ್ ಬೀಳ್ತೈತೆ. ಹಿಂದ್ಗಡೆ ಒಂದು ಗೇಮ್ ಪ್ಲೇ ಆಡಿದೆ, ಅದರಲ್ಲಂತೂ ಹೆಡ್ಗೆ ಒಳ್ಳೆ ಡ್ಯಾಮೇಜೇ ಬಿತ್ತು. ಸಖತ್ತಾಗಿ ಆಡ್ಬೋದು ಗೈಸ್ ಈ ಒಂದು ಗನ್ನಲ್ಲಿ. ನೋಡೋಣ ಯಾವ ರೀತಿ ಈ ಒಂದು ಗೇಮ್ ಪ್ಲೇನ ಆಡ್ತೀನಿ ಅಂತ ಗೈಸ್. ಈಗ ಮೇಲ್ಗಡೆ ಅಂತೂ ಬಂದ್ಬಿಟ್ಟೆ. ಇಲ್ಲೊಬ್ಬ ಎನಿಮಿ ಬಂದಿದ್ದಾರೆ. ಓ, ಸ್ಮೋಕ್ ಇದಾಕ್ಬಿಟ್ಟ, ಸ್ಮೋಕ್ ಬಾಂಬ್ ಹಾಕಿದ್ದಾನೆ. ಅಂತೂ ಎನಿಮಿ ಇಲ್ಲೇ ಇದ್ದಾನೆ. ತಗೊಳ್ಳಿ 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 ಗೈಸ್. ಡ್ಯಾಮೇಜ್ ಡ್ಯಾಮೇಜ್, ಬೆಂಕಿ ಬೆಂಕಿ ಬೆಂಕಿ. ಎಷ್ಟು ಜನಕ್ಕೆ ಡ್ಯಾಮೇಜ್? ಡಬಲ್ ಕಿಲ್ ಆಯ್ತು. ಇನ್ನೊಬ್ನೊಬ್ಬ ಉಳ್ಕೊಂಡಿದ್ದಾನೆ, ಅವನು ಇಲ್ಲೆಲ್ಲೋ ಕೆಳಗಡೆ ಇರ್ಬೋದು ಅನ್ಕೊಂತೀನಿ ಗೈಸ್. ಇಲ್ಲೊಬ್ಬ ನಮ್ಮ ಟೀಮ್ಮೇಟು ಡೌನ್ ಆಗಿದ್ದಾನೆ. ಅವನ ಯಾರು ಡೌನ್ ಮಾಡಿದ್ದು? ಏ, ಇಲ್ಲೇ ಇದ್ದಾನೆ ಒಬ್ಬ.
ಗೈಸ್, ತ್ರಿಬಲ್ ಕಿಲ್ ಆಯ್ತು, ತಗೊಳ್ಳಿ ಗೈಸ್. ಈಗಲ್ ಗನ್ ಒಂದು ಎತ್ತಾಕೊಂಡ್ಬಿಡೋಣ, ಪಾಪ ಇವನಿಗೆ ರಿವೈವ್ ಮಾಡ್ಕೊಂಬಿಡೋಣ. ಇಲ್ಲಿ ಯಾವ್ದಾರ ಗನ್ ಐತಾ? ತಗೊಳ್ಳಿ ಗೈಸ್, ಒಂದು ಗನ್ ಸಿಕ್ತು ಅಂತೂ ಬೇರೆದವ್ರಿಗೆ ಹೆಲ್ಪ್ ಆಗುತ್ತೆ. ಯಾವ ಗನ್ ಸಿಕ್ತದು? MEC 10 ಸಿಕ್ಕಿದೆ ಗೈಸ್. ಓಕೆ, ನಾನು ಒಂದು ಯಾವುದಾದ್ರೂ ಲಾಂಗ್ ರೇಂಜ್ ಗನ್ ತಗೊಂಡೆ. ಈಗ AWMY ಗನ್ನ ತಗೊಂಡಿದ್ದೀನಿ ಗೈಸ್. ನೋಡೋಣ, ನನ್ನ ಹತ್ರ ಈಗ ವೆಸ್ಟ್ ಎಲ್ಲ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೋಬೇಕು, ಆದರೂ ಪರವಾಗಿಲ್ಲ, ಲೆವೆಲ್ 2 ವೆಸ್ಟ್ ಎಲ್ಲ ತೊಗೊಂಡಿದ್ದೀನಿ. ಓಕೆ ಗೈಸ್, ಈಗ ನಾವು ಬಂದಿದ್ದೀವಿ ಕ್ಲಾಕ್ ಟವರ್. ಕ್ಲಾಕ್ ಟವರಲ್ಲಿ ಎನಿಮೀಸ್ ಹೆಂಗ್ ಬರ್ತಾರೆ, ನಾವು ಹೆಂಗ್ ಹೊಡಿತೀವಿ ಅಂತ ನೋಡೋಣ ಗೈಸ್. ಈ ಸಲ ಅಂತೂ ಬಿಡೋದು ಬೇಡ ಎನಿಮೀಸ್ನ. ಇಲ್ಲೇ ಬರ್ತಾರೆ ಎನಿಮೀಸು, ತಗೋ ಅಂತ ಅಂದ್ಬಿಟ್ಟು ಇಲ್ಲ ಇಲ್ಲಿ ಬರ್ತಾರೆ. ಪಿಕ್ಸ್ ಇಲ್ಲೇ ಅನ್ಕೊಂಡಿನಿ, ಬಂದ ಇಲ್ಲೇ ಕುತ್ಕೊಂಡಿದ್ದಾನೆ. ಓ ಗೈಸ್ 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 ಗೈಸ್, ವಾ ಬಾ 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 ಬಾ, ಏನು ಡ್ಯಾಮೇಜ್ ಕೊಟ್ಟ ಗೈಸ್ ಶಾರ್ಟ್ ಗನ್ನಲ್ಲಿ. ಇನ್ನೊಬ್ಬ ಎನಿಮಿ ಇಲ್ಲೇ ಎಲ್ಲಾದರೂ ಇರ್ತಾನೆ ಅಂತ ಅನ್ಕೊಂತೀನಿ, ಯಾಕಂದರೆ ಎನಿಮೀಸ್ ಎಲ್ಲ ಇಲ್ಲೇ ಓಡಾಡ್ತಿರೋ ಸೌಂಡ್ ಕೇಳ್ತೈತೆ ಗೈಸ್. ಇನ್ನೊಬ್ಬ ಎಲ್ಲೋ ಸೌಂಡ್ ಮಾಡ್ತಾವನೆ. ಓ ಗೈಸ್, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ಆ ಸೈಡ್ ಇದ್ದಾನೆ, ಇಲ್ಲೊಬ್ಬ ಗೈಸ್ ಈ ಸೈಡ್ ಇದ್ದಾನೆ. ಹೋಗೋಣ ಗೈಸ್, ಸೀದಾನೆ ಹೋಗೋಣ, ಇಲ್ಲೇ ಹೋಗೋಣ. ತಗೊಳ್ಳಿ ಗೈಸ್. ಗೈಸ್ ಈ ಒಂದು ರೌಂಡಲ್ಲೂ ಡಬಲ್ ಕಿಲ್ ಆಯಿತು. ಇನ್ನೊಬ್ಬ ಉಳ್ಕೊಂಡಿದ್ದಾನೆ ಗೈಸ್, ಇನ್ನೊಬ್ಬನೇ ಒಬ್ಬ. ಅವನು ಎಲ್ಲಿದ್ದಾನೆ? ಕೆಳಗಡೆ ಹೋಗಿದ್ದಾನ, ಮೇಲ್ಗಡೆ ಇದ್ದಾನ, ಅಕ್ಕ ಇದ್ದಾನ, ಪಕ್ಕ ಇದ್ದಾನ? ನೋಡೋಣ ಗೈಸ್ ಎಲ್ಲದಾನು. ಅವನೊಬ್ಬನ ಕಿಲ್ ಮಾಡ್ಕೊಂಬಿಡು. ಏ ಎಲ್ಲ ಮೇಲ್ಗಡೆಯಿಂದ ಹೊಡಿತಾವನ. ಐದಾ ಬಂದೆ ತಡಿಯಪ್ಪ, ಬಂದೆ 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 ಬಂದೆ. ಏ ಅವನು ಹೊಡೆದಾಕ್ಬಿಟ್ರು ಗೈಸ್. ಹೊಡೆಯೋಣ ಅಂತ ಅನ್ಕೊಳೋಷ್ಟರಲ್ಲಿ ಅವನು ಕೆಳಗಡೆ ಜಿಗ್ದ ಅನ್ಕೊಂತೀನಿ, ಹೊಡೆದಾಕ್ಬಿಟ್ಟಿದ್ದಾರೆ. ಪರವಾಗಿಲ್ಲ ಗೈಸ್, ಕಂಟಿನ್ಯೂಸ್ 3 ರೌಂಡ್ನಾಗ ಗೆದ್ದಿದ್ದೀವಿ. ನಂದು 7 ಕಿಲ್ ಮಾಡಿದ್ದೀನಿ ಗೈಸ್. ನೋಡಿ, ಅನ್ನಕ್ಕೆ ಹೋಗ್ಬೇಡ್ರಿ, ಇನ್ನೂ ಸ್ವಲ್ಪ ಲೆವೆಲ್ ಮುಂದೆ ಹೋಗೋ, ಎಲ್ಲರೂ ಜಾಸ್ತಿ ಸ್ಟ್ರಾಂಗ್ ಇರೋರೇ ಬರ್ತಾರೆ ಆಡ್ತಾರೆ ಅಂತ. ಗೈಸ್ ನನಗೆ ಬರೋ ಹಂಗೆ ಆಡಿದ್ದೀನಿ ನಾನು, ಆದರೂ 7 ಕಿಲ್ ಹೊಡೆದಿದ್ದೀನಿ. ತೀರಾ ನೂಬು ಅಂತನೂ ಅಲ್ಲ, ಪ್ರೋ ಪ್ಲೇಯರ್ ಅಂತನೂ ಅಲ್ಲ, ಮಿಡಲಲ್ಲಿ ಮಿಡಲ್ ಕ್ಲಾಸ್ ಹುಡುಗ ಆಡ್ತಾ ಇರೋದು. ಮಿಡಲ್ ಗೇಮ್ ಪ್ಲೇನ ಆಡ್ತೀನಿ ಗೈಸ್ ನಾನು. ಓಕೆ ಗೈಸ್, ನೆಕ್ಸ್ಟ್ ಈಗಂತೂ ಹೋಗೋಣ. ಅದೇ ಗನ್ನು, ಸೇಮ್ ಗನ್ನೇ, ಅದೇ ಗೇಮ್ ಪ್ಲೇ. ಈಗ ನೋಡೋಣ ಎಷ್ಟು ಕಿಲ್ ಮಾಡ್ತೀನಿ, ಡಬಲ್ ಕಿಲ್ಲ, ತ್ರಿಬಲ್ ಕಿಲ್ಲ, ಅಥವಾ ಸ್ಪಾಟ್ ಔಟ್ ಆಗ್ತೀನ, ಮೀನ್ಸ್ ಏನು ಕಿಲ್ ಮಾಡಿದೆ ಸಾಯ್ತೀನ ಅಂತ ನೋಡೋಣ ಗೈಸ್. ಇಲ್ಲಿ ಎನಿಮೀಸ್ ಬಂದಿರ್ತಾರೆ ಅಂತ ಅನ್ಕೊಂತೀನಿ. ಯಾವನಾದ್ರೂ ಬಂದ ಗೈಸ್, ಇಲ್ಲೇ ಒಬ್ಬ ಕೂತ್ಕೊಂಡಿದ್ದಾನೆ. ತಗೊಳ್ಳಿ ಗೈಸ್, ಬರ್ತಿದ್ದಂಗೆನೆ ಒಬ್ಬನ ಕಿಲ್ ಮಾಡ್ಕೊಂಡೆ. ಇನ್ನ ಇಲ್ಲೇ ಎನಿಮೀಸ್ ಇರ್ತಾರೆ ಅಂತ ಅನ್ಕೊಂತೀನಿ. ಓ ಗೈಸ್, ಇಲ್ಲಿ ಯಾರೂ ಇಲ್ಲ ಅಂತ ಅನ್ಕೊಂತೀನಿ. ಇವನ್ನ ಒಬ್ಬನ ಕಿಲ್ ಮಾಡಿದ್ದೀನಿ ಅಂತಂದ್ರೆ ಇಲ್ಲಿ ಬರ್ಬೋದು. ಇನ್ನ ಇಬ್ರು ಇದ್ದಾರೆ ಎನಿಮೀಸು. ಓ ಆ ಕಡೆ ಇದ್ದಾನೆ, ಆ ಕಡೆ ಆ ಕಡೆ ಆ ಕಡೆ ಇದ್ದಾನೆ.
ಯಾವನಪ್ಪ ಅವನು ಹಿಂಗೆ ಹೊಡಿತವನೆ ಗೈಸ್? ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ. ಓ, ಇಲ್ಲೇ ಇದ್ದಾನೆ. ಓ, ಸೌಕಾಸ್ ಮಾರಾಯ, ಸೌಕಾಸ್. ಏ, ಏನಿದು ಗೈಸ್?
Double takedown.
ಅದು ಅವಮಾನ, ಅವಮಾನ. ಅವ್ನು ಮೆಡಿಕಿಟ್ ಹಾಕೊಂಡ್ಬಿಟ್ಟಿದ್ದ ಅನ್ಕೊಂತೀನಿ, ಅದಕ್ಕೇನೆ ಗೈಸ್ ಅವನಿಗೆ ಅಷ್ಟು ಡ್ಯಾಮೇಜ್ ಕೊಟ್ಟರು ಅವನು ಕಿಲ್ ಆಗಿಲ್ಲ. ಓಕೆ ಗೈಸ್, ಪರವಾಗಿಲ್ಲ. ನನ್ನ ಹತ್ರ ಇರೋದು ಈಗ ಯಾಗನ್ ತೊಗೊಳ್ಳಿ ಗೈಸ್, AWMನೇ ತೊಗೋತೀನಿ, ಯಾಕಂದರೆ ಸ್ವಲ್ಪ ಲಾಂಗ್ ರೇಂಜಿಂದ ಆಡ್ತೀನಿ. P90ನೂ ತೊಗೋತೀನಿ, ಶಾರ್ಟ್ ರೇಂಜಿಂದನೂ ಆಡ್ಬೋದು. ಸ್ವಲ್ಪ ಲಾಂಗ್ ಡಿಸ್ಟೆನ್ಸಲ್ಲಿ ಕಾಟ ಕೊಟ್ಟು ಆಮೇಲೆ ಹೋಗಿ ಶಾರ್ಟಲ್ಲಿ ಹೊಡೆಯೋಣ ಗೈಸ್, ಶಾರ್ಟ್ ರೇಂಜಿಂದ ಹೊಡೆಯೋಣ ಅಂತ ಅಂದ್ಕೊಂಡು ಈಗ P90 ಒಂದು, AWMY ಒಂದು ತೊಗೊಂಡಿದ್ದೀನಿ. ನೋಡೋಣ ಗೈಸ್ ಯಾವ ರೀತಿ ಆಡ್ತೀನಿ ಅಂತ. Let's go guys. Guys, ಇಲ್ಲೇ ನಿಂತ್ಕೊಂಡು ಹೊಡಿತೀನಿ, ಯಾಕಂದರೆ ಇಲ್ಲೇ ಎನಿಮೀಸ್ ಬರ್ತಿರ್ತಾರೆ. ಅಯ್ಯೋ ಗೈಸ್, ಮಿಸ್ ಆಯಿತು. ಈ ಸಲ ಮಿಸ್ ಆಗಲಿಲ್ಲ ಗೈಸ್. ಈ ಸಲ ಡ್ಯಾಮೇಜ್ ಅಂತೂ ಕೊಟ್ಟಿದ್ದೀನಿ, ನನಗೂ ಕೊಟ್ಟ, ಅವನಿಗೂ ಕೊಟ್ಟಿದ್ದೀನಿ ಗೈಸ್. ತಗೊಳ್ಳಿ ಗೈಸ್. ಓ, ಹಿಂಗಾಯ್ತು ಇದು ಕತೆ. ಅವನು ಬಿದ್ದ, ನಾನು ಬಿದ್ದೆ. ಇಲ್ಲಿ ಉಳಿದಿರೋದು ಒಬ್ಬನೇ ಒಬ್ಬ. ನನ್ನಂತೂ ಯಾರು ಇಲ್ಲಿ ಸರ್ವೈವ್ ಮಾಡಕ್ಕೆ ಬರಲ್ಲ. ಝೋನ್ ಒಳಗಡೆ ಹೋಗಿ ನಾನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೇನೆ ಗೈಸ್. ಇನ್ನೊಲ್ಲಿ game play guys.
Double takedown.
Okay guys, ಅಂತೂ ಒಬ್ಬನ Kill ಮಾಡಿ ನಾನು ಕೂಡ ಸತ್ತಿದ್ದು ಭಾಳ ಖುಷಿ ಇದೆ.
Double takedown.
ಹೀಗಾಗಿ ನೆಕ್ಸ್ಟ್ ಒಂದು ಗೇಮ್ ಪ್ಲೇಯನ್ನು ನೋಡೋಣ ಗೈಸ್. ಗೈಸ್, ಈ ಒಂದು ಗೇಮ್ ಪ್ಲೇ ಯಾವ ರೀತಿ ಆಡಬೇಕು ಅಂತ ಅಂದರೆ ಶತ್ರುಗಳ ಕಣ್ಣಲ್ಲಿ ಭಯ ಕಾಣಿಸ್ಬೇಕು ಗೈಸ್, ಆ ರೀತಿ ಆಡೋಣ ಬನ್ನಿ. ಈಗಲ್ ಗನ್ ಒಂದು ತೊಗೊಳೋಣ, ಒಂದು ವೆಸ್ಟ್ ತೊಗೊಳೋಣ, ಲೆವೆಲ್ 4 ವೆಸ್ಟ್ ತೊಗೊಳೋಣ. ನೆಕ್ಸ್ಟ್ ಮೆಡಿಕಿಟ್ ಇಲ್ಲ, ಪರವಾಗಿಲ್ಲ ಗೈಸ್. P90 ಗನ್ನ ನಂಬ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. Evo gun ಇದೆ ಅಂತಂದು ಡ್ಯಾಮೇಜ್ ಅಂತೂ ಸಕ್ಕದಾಗಿ ಬೀಳ್ತೈತೆ, ಆದರೆ ಆಡೋರು ಚೆನ್ನಾಗಿರ್ಬೇಕು. ನನಗೆ ಅಷ್ಟಕ್ಕಷ್ಟೇ ಆಡಕ್ಕೆ ಬರೋದು, ಹಾಗಾಗಿ ಇಲ್ಲಿ ಬಂದಿದ್ದೀನಿ. ನೋಡೋಣ ಈ ಕಡೆ ಯಾವನಾದ್ರು ಬಂದ ಅಂತ ಅನ್ಕೊಳೋ ಅಷ್ಟರಲ್ಲಿ ಬಂದೇ ಬಿಟ್ಟ. 3 ಜನ ಬಂದ್ಬಿಟ್ಟು ಹೊಡೆದ್ರು, ಸಾಯಿಸ್ಬಿಟ್ರು ಗೈಸ್. ಪರವಾಗಿಲ್ಲ ಗೈಸ್, ಇನ್ನ 3 ಜನ ಇದ್ದಾರೆ. ಅವ್ರ ಗೇಮ್ ಪ್ಲೇ ಯಾವ ರೀತಿ ಆಡ್ತಾರೆ ಅಂತ ನೋಡೋಣ. ಇಲ್ಲಿ ಇನ್ನೊಬ್ಬ ನಮ್ಮ ಟೀಮೇಟ್, ಟೋಟಲ್ ಇಬ್ಬರು ಹೊಗೆ ಹಾಕಿಸ್ಕೊಂಡ್ವಿ ಗೈಸ್. ಇನ್ನ ಇಬ್ರು ಇದ್ದಾರೆ, ಅವನಿಗೂ ಕೂಡ ಆಗೋ ಈಗೋ ಅನ್ನೋಂಗಿದ್ದಾನೆ ಗೈಸ್. ನೋಡೋಣ ನನ್ನ ಯಾವ ರೀತಿ ಹೊಡೆದ್ರು ಅಂತ ನೋಡೋಣ ಬನ್ನಿ ಗೈಸ್ ಇಲ್ಲಿ. ಓಕೆ ಗೈಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಹೊಡೆದ್ರು. ಓಕೆ ಗೈಸ್, ಇನ್ನು ಒಬ್ಬನೇ ಒಬ್ಬ ಉಳ್ಕೊಂಡಿದ್ದಾನೆ, ಇವನು ಕೂಡ ಹೋದ ಗೈಸ್. ಗೈಸ್, ಇದೇನಿದು 3-3 ಬಂದಿದೆ. ಈ ಒಂದು ರೌಂಡ್ನ ನಾವು ಗೆಲ್ಲಿಲ್ಲ ಅಂತ ಅಂದರೆ ವೇಸ್ಟು, ಫ್ರೀ ಫೈರ್ ಆಡಿದ್ದು ವೇಸ್ಟ್. ಯಾಕಂದರೆ ಕಂಟಿನ್ಯೂಸ್ ಗೆದ್ಬಿಟ್ಟು ಕಂಟಿನ್ಯೂಸ್ ಆಗಿ ಇಲ್ಲಿ ಸೋಲ್ತಾ ಇದೀವಿ ಗೈಸ್. P90 ನಂಬಿದ್ದೆ, ಬಟ್ MP40 ತೋತೀನಿ, ನೋಡೋಣ.
AWM ತೊಗೋತೀನಿ, ಈಗಲ್ ತೊಗೋತೀನಿ, level 4 vest, next glue wall ತೊಗೊಳೋನು. Okay guys, ಬೇಕಾಗಿದ್ದೆಲ್ಲ ತೊಗೊಂಡೆ. ಇವಾಗ ಹೋಗ್ತಾ ಇರೋದೆ, ಹೊಡಿತಾ ಇರೋದೆ. ನೋಡೋಣ ಯಾವ ರೀತಿ ಹೊಡಿತೀನಿ ಅಂತ. ಇಲ್ಲಂತೂ ಎನಿಮೀಸ್ ಬಂದಿರ್ತಾರೆ ಅಂತ ಅನ್ಕೊಂತೀನಿ. ಹಾಕದ ಗುರು, ಹಾಕ್ದ ಗುರುವೆ, ಹಾಕ್ದ ಗ್ರಾನೇಡ್ ಹಾಕ್ದ ಆಗ್ಲೇ. ಬರ್ರೋ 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 ಬರ್ರೋ, ಎಲ್ಲಿದ್ದೀರ ಬರ್ರೋ, ಇಲ್ಲೇ ಇರ್ತೀನಿ ಬರ್ರೋ, ಎಲ್ಲೂ ಹೋಗಲ್ಲ ಬರ್ರೋ, ಇಲ್ಲೇ ಇದೀನಿ ಬರ್ರೋ, ಇಲ್ಲೇ ಇದೀನಿ, ಇಲ್ಲೇ ಇದೀನಿ, ಇಲ್ಲೇ ಇದೀನಿ. ಏ ಹಿಂದ್ಗಡೆಯಿಂದ ಬಂದ, ಹಿಂದ್ಗಡೆಯಿಂದ ಹೊಡೆದ, ಹಿಂದ್ಗಡೆಯಿಂದ ಬಂದ ಹೊಡೆದ. ಇವ್ನು ಯಾರು ಗುರುವೇ? ಹೋಯ್ತು ಮ್ಯಾಚ್ ಹೋಯ್ತು, ಒಂದೇ ಹಾಕಿಸ್ಕೊತು. ಇವ್ನು ಯಾರೋ ನಮ್ಮ ಟೀಮೇಟ್ನೇ ಅನ್ಕೊಂಡೆ ಗೈಸ್ ನಾನು. ಬೀದಿ ಬರಹ ಎಂತ ಕ್ರೂರ ಗೈಸ್, ನಮ್ಮ ಟೀಮೇಟೇ ಅನ್ಕೊಂಡು ಸಕ್ಸಸ್ಫುಲಿ ಈ ಒಂದು ರೌಂಡ್ನ ಸೋತಿದ್ದೀನಿ ಗೈಸ್. ಸೋತಿರೋ ಮ್ಯಾಚ್ಗೂ ಕೂಡ ಈ ರೀತಿ ಕಾಮೆಂಟ್ರಿ ಕೊಟ್ಕೊಂಡು ಆದರೂ ಗೈಸ್ 8 ಕಿಲ್ ಮಾಡಿದ್ದೀನಿ, ಆದರೂ ಸೋತಿದ್ದೀನಿ. ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ ಗೈಸ್, ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ ಗೈಸ್. ಗೇಮ್ ಪ್ಲೇ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ನನ್ನ ನೋವು ಬಂದರೂ ಪರವಾಗಿಲ್ಲ, ನಂಗೆ ಬಂದಂಗೆ ನಾನು ಆಡಿದ್ದೀನಿ. ಎಲ್ಲರೂ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಅಪ್ಡೇಟ್ಸು ನಿಮಗೆ ಬರ್ತಾ ಇರುತ್ತೆ ಅಂತ ಹೇಳ್ತಾ ನಿಮ್ಗೇನು ಅನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರೂ ಕೂಡ ಟೇಕ್ ಕೇರ್ ಗೈಸ್. ಲಾಸ್ಟಲ್ಲಿ ಒಂದು ಸ್ಪೆಷಲ್ ಏರ್ ಡ್ರಾಪ್ ಐತೆ, ನೋಡ್ಕೊಂಡು ಹೋಗ್ಬಿಡಿ. 300 ಡೈಮಂಡು 79 ರೂಪಾಯಿ ಬೇಡ ಗೈಸ್, ಕಾಸಿಲ್ಲ. ಓಕೆ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ಗೈಸ್.